17 ವರ್ಷದಿಂದ ಒಬ್ಬ ಹುಡುಗ ಜೊತೆಗಿದ್ದಾನೆ, 9 ವರ್ಷದಿಂದ ಮದುವೆ ಗಂಡನ ಥರ ಇದ್ದಾನೆ, ಪ್ರತಿದಿನ ಅವನ ಮೇಲೆ ಕ್ರಶ್ ಆಗೋದು ಅಂದರೆ ಹೆಂಗಮ್ಮ?
ಅದು ನನಗೂ ಗೊತ್ತಿಲ್ಲ, ಬಟ್ ಆಗುತ್ತೆ, ಎವ್ರಿ ಡೇ ಆಗುತ್ತೆ. ನಾನು ಇದು ಓವರ್ ಅನ್ಸುತ್ತೆ ನಿಮಗೆ, ಬಟ್ ಸ್ಟಿಲ್ ಹೇಳ್ತೀನಿ. ಈಗ ಏನೋ ಟಿವಿ ನೋಡ್ತಾ ಇರ್ತೀನಿ ಸ್ವಲ್ಪ ಹೊತ್ತು, ಅಥವಾ ಯಾರೋ ಫ್ರೆಂಡ್ಸ್ ಬಂದಿರ್ತಾರೆ, ಮಾತಾಡ್ತಾ ಇರ್ತೀನಿ. ಒಂದು ಪ್ರಾಬಬ್ಲಿ ಒಂದು 5 ನಿಮಿಷ ಇವನ ಕಡೆ ನೋಡಿರಲ್ಲ. ಆಮೇಲೆ ಹಿಂಗೆ ತಿರುಗಿ ನೋಡಿದ್ರೆ ನಂಗೆ ಎವ್ರಿ ಟೈಮ್ ಖುಷಿ ಆಗುತ್ತೆ. ಅಯ್ಯೋ ಮುದ್ದು ಅಂತಾನೆ ಅನ್ಸುತ್ತೆ. ಎವ್ರಿ ಟೈಮ್ ಆಗುತ್ತೆ, ಇದು ನಿಜ ಫೀಲಿಂಗು. ಇದು ಓವರ್ ಅನ್ಸ್ಬೋದು ನಿಮಗೆ, ಬಟ್ ಅದಾಗೋದು.
ಅನ್ಸುತ್ತೆ, ಅದು ಹೇಳಿದೆ ಅಲ್ಲ ನಂಗೆ ತುಂಬ ಸಲ.
ನಾನು ಅದನ್ನು ಪ್ರತಿ ಸಲ ಹೇಳ್ತೀನಿ.
ಸೊ ಏನು ಮುಚ್ಚುಮರೆ ಇಲ್ವೇ ಇಲ್ಲ ನಿಮ್ಮಿಬ್ಬರ ಮಧ್ಯೆ, ಬಿಂದಾಸ್, ಕೂಲ್, ಲವಬಲ್, ಆರಾಮಾಗಿ.
ಇಬ್ಬರದು ಫಿಂಗರ್ ಪ್ರಿಂಟ್ ಎರಡು ಮೊಬೈಲಲ್ಲೂ ಇದೆ, ಬಯೋಮೆಟ್ರಿಕ್.
ಓ, ಬಯೋಮೆಟ್ರಿಕ್. ಯಾರು ಯಾರ ಮೊಬೈಲ್ ಏನು ಬೇಕಾದ್ರೂ ಚೆಕ್ ಮಾಡ್ತೀರಿ, ಮಾತಾಡ್ತೀರಿ, ಚೆಕ್ ಚೆಕ್ ಗೊತ್ತಿಲ್ಲ ನನಗೆ.
ಹಾಂ, ಟೇಬಲ್ ಮೇಲೆ ಇರುತ್ತೆ ಅಷ್ಟೇ ಅದು.
ಹಾಂ, ಓಕೆ.
ಆಮೇಲೆ 99% ಆಫ್ the time ಇಬ್ಬರು ಮಾತಾಡೋದು ಲೌಡ್ ಸ್ಪೀಕರಲ್ಲೇ,
ಮನೇಲಿ.
ಕಿವಿಗೆ ಇಟ್ಕೊಂಡು ಮಾತಾಡೋದೆಲ್ಲ ಇಲ್ಲ.
ಕ್ರಿಕೆಟ್ ಗ್ರೌಂಡಲ್ಲಿ ಗಂಡನ ಚೇರಪ್ ಮಾಡೋಕ್ಕೆ ಹೆಂಡತಿ ಬರ್ತಾರೆ, ಅಥವಾ ಹೆಂಡತಿ ಜೊತೆಗೆ ಅವಳಿಗೆ ಇಷ್ಟ ಅಂತ ಏನೋ ಕೊಡ್ಸೋಕ್ಕೆ ಯಾವಾಗಲೂ ಗಂಡ ಜೊತೆಗೆ ಹೋಗ್ತಾನೆ. That's fantastic ನೀವಿಬ್ರು. ಮತ್ತು ಇವರಿಬ್ರು ಯಾವುದೇ ವೇದಿಕೆಯಲ್ಲಿ ಹಾಡೋಕ್ಕೆ ಅಥವಾ ಗೆಟ್ ಟುಗೆದರ್ ಹಾಡೋಕ್ಕೆ ಒಂದಷ್ಟು ಕೂತ್ ಕೇಳಿಸ್ಕೊಳ್ಳೋಕ್ಕೆ ನಾನು ವಿಟ್ನೆಸ್ ಮಾಡಿರೋದ್ರಿಂದ ನೀವು ಮುದ್ದು ಥರನೇ ಇದ್ದೀರಾ ಇಬ್ರು. That's always keeps you like wow.
Thank you, thank you.
Yeah, ಅಂದರೆ ಕಪಲ್ ಅಂದರೆ ಹಿಂಗಿರ್ಬೇಕು.
Thank you, thank you so much.
ಜನರಲಿ ಏನಾಗುತ್ತೆ ಗೊತ್ತಾ, ಕಪ್ಪಲಲ್ಲಿ ರೆಸ್ಟ್ರಿಕ್ಷನ್ಸ್ ಜಾಸ್ತಿ. ನೀನು ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ. ಸೊ ಅದಕ್ಕೆ ಹೆಂಡತಿ ತವ್ರ ಮನೆಗೆ ಹೋಗ್ಲಿ ಅಂತ ಗಂಡ ಕಾಯ್ತಿರ್ತಾನೆ, ಅಥವಾ ಗಂಡ ಆಫೀಸ್ಗೆ ಹೋಗ್ಲಿ ಅಂತ ಹೆಂಡತಿ ಕಾಯ್ತಿರ್ತಾಳೆ.
ಹಾಂ,
ಜನರಲ್ ಸಿನಾರಿಯೋಲಿ ಹಿಂಗೆ ಆಗೋದು. ಸೊ ಅವ್ರು ಹೋದಾಗ ಈಗ ಈ ಗಂಡ ಎಲ್ಲಿ ಹೋಗ್ತಾನೆ? ಟು his friends. ಇನ್ನೆಲ್ಲಿ ಹೋಗ್ತಾನೆ? ಫ್ರೆಂಡ್ಸ್ ತಾನೆ. ಆ ಹೆಂಡತಿ ಎಲ್ಲಿ ಹೋಗ್ತಾಳೆ? ತವ್ರ ಮನೆಗೆ ಹೋದ್ರು ಫ್ರೆಂಡ್ಸ್, ಮನೆಯಲ್ಲಿ ಒಂದಷ್ಟು ಜನ, ಆಮೇಲೆ ಫ್ರೆಂಡ್ಸ್. ಸೊ ನಾವು ಫ್ರೆಂಡ್ಸ್ ಥರನೇ ಇದ್ಬಿಟ್ಟಿರೋದ್ರಿಂದ ಸೊ ಆ ಥರ ಬೇರೆ ಕಡೆ ಹೋಗಬೇಕು ಅಂತನೂ ಒಂದ್ಸಲ, ಬೇರೆ ಡೈವರ್ಷನ್ಸು ಬೇಕು ಅಂತ ಅನ್ಸಲ್ಲ.
ಹೆಂಗೆ ಬೆಳಿಬೇಕು ನೆಕ್ಸ್ಟು? ಆಯಿತು, ಫೇಮ್ ಸಿಕ್ಕಾಯ್ತು ವ್ಯಾಸ್ಗೆ, ವ್ಯಾಸ್ನ ಎಲ್ಲರೂ ಕಂಡು ಹಿಡಿತಾ ಇದ್ದಾರೆ, ಐಬಾಲ್ ಕ್ಯಾಚ್ ಇದ್ದೀರಿ, ಇನ್ನು ಹೇಗೆ ಬೆಳಿಬೇಕು ನನ್ನ ಗಂಡ ನನ್ನ ಗೆಳೆಯ ಅನ್ಸುತ್ತೆ?
ಅವ್ನಿಗ ಹೆಂಗಿದಾನೆ ಹಂಗೆ ನೋಡೋಕೆ ಬಯಸ್ತೀನಿ ಅಷ್ಟೇ. ನನ್ಗೆ ಇನ್ನೇನೋ ಬೆಳೆದ್ಬಿಟ್ಟು ಏನೋ ದೊಡ್ಡದಾಗ್ಬಿಡ್ಬೇಕು, ಅದು we are doing good.
ಹ್ಞೂ ಹ್ಞೂ
So ಇದೇ ಕಂಟಿನ್ಯೂ ಆದರೂ ಓಕೆ.
ಕನ್ನಡದಲ್ಲಿ ಹಾಡ್ತಿದ್ದಾರೆ, ಏಯ್ ನನ್ನ ಗಂಡ ಇನ್ನೆಲ್ಲೋ ಬಾಲಿವುಡಲ್ಲಿ ಸೌಂಡ್ ಮಾಡಬೇಕು ಅಥವಾ ಇನ್ನು ಬೇರೆ ಲೆವೆಲಲ್ಲಿ ಹೋಗಬೇಕು.
ಏನು ಗೊತ್ತಾ, ನಮ್ಗೇನಾದ್ರು ಸಿಗಬೇಕು ಅಂತ ನಮ್ಮ ಹಣೇಲಿ ಬರ್ದಿದ್ರೆ ಅದು ಸಿಕ್ಕೇ ಸಿಗತ್ತೆ.
ಅಲ್ಲ, ನಿನ್ನ ಆಸೆ ಹೇಳಮ್ಮ.
ಇಲ್ದಿದ್ರೆ ಇಲ್ಲ, ನನ್ಗೆ ಆ ಥರ ಏನು ಆಸೆ ಇಲ್ಲ.
ಓಕೆ,
ಈಗ ಏನಿದ್ದೀವಿ ನಾವು ಚೆನ್ನಾಗಿದ್ದೀವಿ, ಹಿಂಗೆ ಇದ್ರೂ ಓಕೆ. ಅಥವಾ ಬೆಳವಣಿಗೆ ಓಕೆ, ನೀವು ಬಾಲಿವುಡ್ಗೆ ಹೋಗಿ ಹಾಡಿದ್ರೆ ಅದು ಬೆಳವಣಿಗೆ ಅನ್ನತ್ತಾ, ಅವ್ನಿಗೆ ಖುಷಿ ಆಗುತ್ತಾ, ಓಕೆ, ಅದು ಆಗಲಿ, ಸಂತೋಷ, ಅಕ್ಸೆಪ್ಟ್ ಮಾಡ್ಕೊಳ್ತೀನಿ ಏನೇ ಆದರೂ. ಬಟ್ ಹಿಂಗಿರ್ಬೇಕು ಹಂಗಿರ್ಬೇಕು ಅದು ಅಚೀವ್ ಆ ಥರ ಬಿಗ್ ಗೋಲ್ಸ್ ಏನಿಲ್ಲ. ಅವ್ನು ಹಾಡ್ಕೊಂಡು ಖುಷಿಯಾಗಿರ್ಬೇಕು, ಅವನ ಜೊತೆ ನಾನು ಹಾಡ್ಕೊಂಡು ಖುಷಿಯಾಗಿರ್ಬೇಕು ಅಷ್ಟೇ ಇರೋದು.
ಬೇರೆ ಭಾಷೆಯಿಂದ ಎಲ್ಲೂ ಆಫರ್ ಬಂದಿಲ್ವಾ ಇದುವರೆಗೆ?
ಬೇರೆ ಭಾಷೆಯಿಂದ ಬಂದಿಲ್ಲ. ನಾವು ಕನ್ನಡ ಸಿನಿಮಾಗೆ ಹಾಡಿರೋದನ್ನೇ ನಾನು ಬೇರೆ ಭಾಷೆಗೆ ಹಾಡಿದ್ದೀನಿ. ಅದೇ ಈ ಪೈಲ್ವಾನು,
ಓಕೆ, ತೆಲುಗುಲಿ ಹಾಡಿದ್ದೀರಿ.
ತೆಲುಗು ಪೈಲ್ವಾನ್ ಹಾಡಿದ್ದೀನಿ, ತಮಿಳ್ ಪೈಲ್ವಾನ್ ಟೈಟಲ್ ಟ್ರ್ಯಾಕು.
ಹ್ಞೂ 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 ಹ್ಞೂ
ಆ ಥರ ನಾನು ಹಾಡಿರೋ ಹಾಡನ್ನೇ ಬೇರೆ ಲ್ಯಾಂಗ್ವೇಜಲ್ಲಿ ನನ್ನ ಕೈಯಲ್ಲೇ ಹಾಡ್ಸಿದ್ದಾರೆ ಅಷ್ಟೆ.
ಓಕೆ.
ಬೇರೆ ಭಾಷೆಯಿಂದ.
ಬಟ್ ಅವ್ರು ಯಾರು ನಿಮ್ಮನ್ನು ನೋಡಿ ಯಾರೋ ಗಾಯಕ ಇದನ್ನು ಹಾಡಿಸ್ಬೇಕು ಆ ಥರದ್ದು ಯಾವುದು ಆಫರ್ ಬಂದಿಲ್ವಾ, ಅವಕಾಶಗಳು?
ಆ ಥರ ಯಾವುದು ಬಂದಿಲ್ಲ. ಕನ್ನಡ ಟೀಮ್ ಅವರೇ ಬರೀ ತೆಲುಗುಗೆ ಒಂದು ಸಿನಿಮಾ ಮಾಡಿದ್ರು. ಈ ಫಸ್ಟ್ ರ್ಯಾಂಕ್ ರಾಜು ಇದೆಯಲ್ಲ, ಅದರದ್ದೇ ತೆಲುಗು ರೀಮೇಕ್, ಡಬ್ಬಲ್ಲ, ರೀಮೇಕ್ ಮಾಡಿದಾಗ first rank Raju title track ನಾನು ತೆಲುಗುಗೆ ಹಾಡಿದ್ದೆ.
ಹೌದು, ಹ್ಞೂ ಹ್ಞೂ ನೀವೇ ಹಾಡೋದು.
ಆ ಥರ
ಕಪಲ್ ಗೋಲ್ ಏನಿದೆ ಜ್ಯೋತಿ?
ಈಗ ಇವನು ಹೇಳ್ದಂಗೆ ಬ್ಯಾಂಡ್, ಒಂದು ಬ್ಯಾಂಡ್ ಒಂದು ಆ್ಯಕ್ಟಿವ್ ಆಗಿ ಇಟ್ಕೊಂಡು ನಮ್ಮದೊಂದು ಫಾರ್ಮ್ ಹೌಸ್ ಕಟ್ಟಬೇಕು ಅನ್ನೋ ಒಂದು ಕನಸಿದೆ.
ಆಯಿತು. ಹ್ಞೂ ಹ್ಞೂ
ಅದು ಲ್ಯಾಂಡ್ ತೊಗೊಂಡಿದ್ದೀವಿ ಚನ್ನಪಟ್ಟಣದ ಹತ್ರ, ಮೊಗೇನಹಳ್ಳಿ ಅಂತ.
ಎಲ್ಲಿ? ಓ, ಹಾಂ
ಸೊ ಅಲ್ಲಿ ಒಂದು ಫಾರ್ಮ್ ಹೌಸ್ ಕಟ್ಕೊಂಡು ಅಲ್ಲಿ ಫಾರ್ಮಿಂಗ್ ಮಾಡಿಕೊಂಡು
ಹಾಂ
ಸಿಕ್ಕಾಪಟ್ಟೆ ಸೀನಿಕ್ ಆಗಿದೆ ಜಾಗ.
ಓಕೆ.
ಅಲ್ಲಿ ಒಂದು ಮನೆ ಕಟ್ಕೊಂಡು ಓಡುವ ನದಿ ಸಾಗರವ
ಹಾಂ. ಓಡುವ ನದಿ ಸಾಗರವ.
ಸಾಗರವ ಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲೇಬೇಕು, ಬಾಳು ಬೆಳಗಲೇಬೇಕು.
ಸೇರಲೇಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲೇಬೇಕು, ಬಾಳು ಬೆಳಗಲೇಬೇಕು. ಈ ಹಾಡಲ್ಲಿರೋ ಸಾಹಿತ್ಯ ಥರ ಇದೆ ಆ ಜಾಗ.
ಸ್ವರ್ಗದಲ್ಲಿ ಮದುವೆ ಆಗುತ್ತೆ ಅಂತಾರಲ್ಲ, ಇದೇ ಸ್ವರ್ಗ. ಇಲ್ಲಿರುವಂಥ ಮುದ್ದಾದ ಕಪಲ್ಗಳು ನೀವಿಬ್ರು.
Thank you.
Thank you, thank you so much.
ಮತ್ತು ಹೇಗೆ ಬದುಕಬೇಕು, ಹೇಗೆ ಮನಸ್ಥಿತಿ ಇರಬೇಕು ಗಂಡ ಹೆಂಡತಿರ್ದು ಅಥವಾ ಗೆಳೆಯ ಗೆಳತಿಯರ್ದು, ಹೇಗಿದ್ರೆ ಬದುಕು ಚೆನ್ನಾಗಿರುತ್ತೆ, ಮತ್ತು ಅವ್ರವ್ರಿಗೆ ಸ್ಪೇಸ್ ಕೊಟ್ಟು ಒಂದೇ ಸ್ಪೇಸಲ್ಲಿ ಇಬ್ಬರೂ ಇರೋದು ಅಂತಾರಲ್ಲ, ಅದು ನೀವಿಬ್ರು ಹಾಗೆ ಅನಿಸ್ತೀರಾ ನಮಗೆ.
ಬಟ್ ನನಗೆ ನಾನು ಕಿವಿ ಮಾತು ನೋಡೋ ಇವ್ರಿಗೆ ಹೇಳೋದು, ಕಪಲ್ ಆ ಗಂಡ ಹೆಂಡತಿ ಬದುಕು ತುಂಬ ಕಾಮಾಗಿ ಆರಾಮಾಗಿರ್ಬೇಕಾದ್ರೆ ಆ ಕಂಡೀಷನ್ಸ್ ಅಪ್ಲೈ ಸ್ಟಾರ್ ಇರುತ್ತಲ್ಲ, ಅದನ್ನು ಅಳಿಸ್ಬಿಡ್ಬೇಕು ಇಬ್ಬರ ಲೈಫಲ್ಲೂ.
ಹಾಂ, ಪ್ಲೀಸ್. ಹ್ಞೂ ಅದೇ ತುಂಬ ಕಷ್ಟ
ಇಬ್ಬರ ಲೈಫಲ್ಲಿ ಅಳಿಸ್ಬೇಕದು. ಸೊ ಕಪಲ್ ಗೋಲಲ್ಲಿ ಅದೊಂದು ಮನೆ, ಆಮೇಲೆ ಫಾರ್ಮಿಂಗ್, ಇಬ್ಬರು ನಾವೇ ಬೆಳೆದು ಅದನ್ನು ನಾವು ಅದನ್ನು ತಿನ್ನಬೇಕು, ನಾವು ಬೆಳೆದಿದ್ದನ್ನ ನಾವು ಊಟ ಮಾಡಬೇಕು ಅಂತ ಅದೊಂದು ನೆಕ್ಸ್ಟ್
ಅಡುಗೆ ಮಾಡ್ಕೊಂಡು. ಇದು ಯಾವಾಗ, ಎಷ್ಟು ವರ್ಷದ ಗೋಲಿದು?
ಇನ್ನೊಂದು ವರ್ಷದಲ್ಲಿ ಸಾಕಾರಗೊಳ್ಳುತ್ತೆ ಅದು.
ವಾವ್.
ಮನೆ ವರ್ಕ್ ಕಟ್ಟಕ್ಕೆ ಶುರು ಮಾಡ್ಬೇಕಷ್ಟೆ, ಜಾಗ ರೆಡಿ ಇದೆ.
ಸೊ ವ್ಯಾಸ್ ಅಥವಾ ಜ್ಯೋತಿ ಅವ್ರು ಸಿಕ್ಕಿದಾಗ ನಿಮ್ಮ ಮನೆಯಲ್ಲಿ ಅಂದ್ರೆ ಅವರ ಊರ ಹೆಸರು ಹೇಳ್ತಾರಾಗ,
ಹೌದು ಹೌದು
ಮೋಗೇನಹಳ್ಳಿ.
ಹೌದು.
ಅದೊಂದು ಲೋಕ ಪ್ರಪಂಚ ಸೃಷ್ಟಿ ಮಾಡೋಕೆ ರೆಡಿ ಆಗಿದ್ದೀರ.
ಅದು ನೋಡಿ ಯೂನಿವರ್ಸು, ಇವಳನ್ನ ನಾನು ತುಂಬ ವರ್ಷ ಮೋ ಅಂತ ಕರಿತಾ ಇದ್ದೆ.
ಹ್ಮ್. ಮೋ ಅಂದ್ರೆ
ಮೋ
ಈಗಲೂ ಹಂಗೆ ಕರೆಯೋದು.
ಏನಂತ?
ಅದು ಮಾ ಮೀ ಅಂತೆಲ್ಲ ಕರಿತಾರಲ್ಲ ಕೆಲವರು, ಮಾ ಬಾಮ್ಮ ಅಂತೆಲ್ಲ.
ಹೌದು. ಹಾಂ. ಹ್ಮ್.
ಇವನು ಮೋ ಅಂತ ಇದ್ದ ನೋಡಿ ಫ್ರೆಂಡ್. ನಾನು ಅವ್ನ ಹಂಗೆ ಕರೆಯೋದು, ಇವನು ನನ್ನ ಹಂಗೆ ಕರೆಯೋದು, ಮೋ
ಏನು ಮೋ?
ಮೋ
ನೀವು ಮೋ ಅಂತಾನೆ, ಇಬ್ರು ಮೋಮೋ.
ಮೋ.
ಮೋ ಅಂತ ಕರೆದು ಕೊನೆಗೆ ಮೋಗೇನಹಳ್ಳಿಲೇ ನಮ್ಗೊಂದು ಜಾಗ ಸಿಕ್ಕಿ, ಅದು ಜಪ ಮಾಡಿ ಮಾಡಿ ಸಿಗುತ್ತೆ ಅಂತಾರಲ್ಲ, ಆ ಥರ ಮೋ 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 ಅಂದು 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 ನಮ್ಮ ಊರ ಹೆಸರು ಇವತ್ತು ಮೋಗೇನಹಳ್ಳಿ.
ಓ ಹಂಗ. ಓಕೆ
ಸೊ ಈಗ ಸುತ್ತಾ ಇರ್ತೀವಿ, ಟೈಮ್ ಫ್ರೀ ಸಿಕ್ಕಿದಾಗ 2 ದಿನ ಬಿಡುವು ಸಿಗ್ತಾ ಹೊರಡ್ತೀವಿ ಈಗ ಗಾಡಿ ಎತ್ಕೊಂಡು.
ನಾವು ಸೋಷಿಯಲ್ ಮೀಡಿಯಲ್ಲಿ ಏನಾದ್ರು ನೋಡ್ತೀವಿ ಅಂದರೆ ಈ ಥರ ಎಲ್ಲಿ ಹೋಗ್ಬೋದು ಅಂತ ಜಾಗಗಳೇ, ಅಥವಾ ಇವಳು ರೆಸಿಪೀಸ್ ನೋಡ್ತಾಳೆ, ಅದಕ್ಕೆ ನಮ್ಮಿಬ್ಬರದೇ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ, ಜಂಗಮ ಪ್ರೇಮ ಅಂತ.
ಓಕೆ.
ನಾನು ಏನಾದ್ರು ನೋಡಿ ಇಷ್ಟ ಆಯಿತು ಅಂದರೆ ಆ ಗ್ರೂಪಲ್ಲಿ ಶೇರ್ ಮಾಡ್ತೀನಿ ನಾನು. ಇವಳು ಏನೋ ಇಷ್ಟ ಆಯ್ತು ಇವಳು ಶೇರ್ ಮಾಡ್ತಾಳೆ.
ಜಗತ್ತಲ್ಲಿ ಗಂಡ ಹೆಂಡ್ತಿರೋ ಒಂದು ಗ್ರೂಪ್ ಮಾಡ್ಕೊಂಡಿರೋದು ಇದೆ ಫಸ್ಟ್.
ಇಬ್ಬರೇ ಒಂದು ಗ್ರೂಪು.
ಅದು ಗಂಡ ಹೆಂಡ್ತಿರು ವಾಟ್ಸಪ್ ಒಂದು ಗ್ರೂಪ್ ಮಾಡ್ಕೊಂಡವ್ರೆ, ಇಬ್ಬರೇ ಇರ್ತಾರೆ, ಅವರಿಬ್ಬರೇ ಹಾಕೋದು.
ಹಾಂ,
ಏಯ್ ಅದನ್ನ ಡೈರೆಕ್ಟ್ ಕಳಿಸ್ಬೋದು ತಾನೆ?
ಚಾಟ್ ಮಧ್ಯ ಕಳೆದೋಗುತ್ತದು.
ಚಾಟು ಎಷ್ಟೊಂದು ಚಾಟ್ ಮಾಡಿರ್ತೀವಿ, ಅದ್ರ ಮಧ್ಯೆ ಹುಡ್ಕೋದು ಕಷ್ಟ.
ಹಾ,
ಇಲ್ಲಿ ಬರೀ ಟ್ರಾವೆಲ್ ಬಗ್ಗೆ ಇರೋದು ಮಾತ್ರ ಇರುತ್ತೆ.
ಅಯ್ಯೋ ಶಿವನೇ, ಇದು ಗೊತ್ತೇ ಇರಲ್ಲಮ್ಮ ನಂಗೆ ನಿಜವಾಗ್ಲೂ ಗಂಡ ಹೆಂಡ್ತಿರೋ ಒಂದು ಗ್ರೂಪಲ್ಲಿ ಇರೋದು.
<laughs> ಸೊ ಇಲ್ಲಿ ಬರೀ ಟ್ರಾವೆಲ್ ಬಗ್ಗೆ ಮಾತ್ರ ಇರುತ್ತಲ್ಲ, ಸೊ ಹುಡ್ಕೋದು ನೆಕ್ಸ್ಟ್ ಎಲ್ಲಿ ಹೋಗ್ಬೇಕು ಅನ್ಸುತ್ತೆ, ನಡಿ ಇಲ್ಲಿ ಹೊರಡೋಣ.
ಹಾ, ಆನ್ ಪ್ರಯಾರಿಟಿ ನಿಮ್ಮಿಬ್ಬರ ಬದುಕಲ್ಲಿ ಬಕೆಟ್ ಲಿಸ್ಟಲ್ಲಿ ಏನಿದೆ? 3 1 2 3 ಏನಿದೆ?
ಫಸ್ಟು ಮನೆ, ಫಾರ್ಮ್ ಹೌಸ್.
ಹ್ಮ್ ಹ್ಮ್
ಸೆಕೆಂಡ್ ಒನ್ ಹೇಳು ಬಂಗಾರಿ.
ನೆಕ್ಸ್ಟು ಅದೇ ಬ್ಯಾಂಡ್ದು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು, ಅದೊಂದಿದೆ.
ಮೂರನೇದು
ಮೂರನೇದು ಮನೆ ಆಯಿತು, ಇದಾಯಿತು ಅಂದರೆ ಟ್ರಾವೆಲ್ ಮಾಡಬೇಕು ಅಂತ ಇದೆ.
ಬಿಡಪ್ಪ, ನಿಮ್ಮಿಬ್ಬರಿಗಂತೂ ದೇವರು ಗೊತ್ತಲ್ಲ, ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ.
<laughs>
ಅದೇ ಅದೇ.
ಆಗ್ಲಿ ಅಲ್ಲ, ಆಗ್ಲಿ, ನಾವು ಹೃದಯದಿಂದ ಫೀಲ್ ಮಾಡ್ತೀವಿ.
ಆಗ್ಬಿಡುತ್ತೆ. Yeah, thank you,
ಈ ಥರ ಮಾತುಗಳನ್ನ ಕೇಳಿಸ್ಕೊಂಡ್ಮೇಲೆ ನ್ಯೂಸೋ ನ್ಯೂಸು ನಮ್ಮ ಪ್ಲಾಟ್ಫಾರ್ಮ್ ಮೂಲಕ ನೋಡ್ತಿರೋರು ಅನ್ಕೋತಾರೆ, what A cute couple ಇವರಿಬ್ರು.
thank you, thank you so much. <laughs> Thank you, <laughs> thank you,
ಅದಕ್ಕೆ ದೃಷ್ಟಿ ತೆಗೆದಾಯ್ತಲ್ಲ, ಬೀಳಬಾರ್ದು ಯಾರು.
Thank you so much.
ನಿಮ್ಮಿಬ್ಬರು ನೋಡಿ ಏನು ಕಮೆಂಟ್ ಕೊಡ್ತಾರೆ?
thank you so much.
ಬೆಸ್ಟ್ ಕಮೆಂಟ್ಸ್ ನೀವು ರಿಸೀವ್ ಮಾಡಿರೋದು?
ಏನು ಮೇಡ್ ಫಾರ್ ಈಚ್ ಅದರ್ ಅಂತಾರೆ.
ಹಾಂ
ಗಂಡ ಹೆಂಡತಿ ಆ್ಯಕ್ಚುಲಿ ಸಿಂಪಲಾಗಿ ಇರ್ಬೋದಲ್ವಾ, ನಾವೇ ಯಾಕೆ ಕಾಂಪ್ಲಿಕೇಟ್ ಮಾಡ್ಕೋತಾ ಇದ್ದೀವಿ ಅಂತ ಅನ್ಸುತ್ತೆ.
ಹೇಳ್ತಾರೆ.
ಆಮೇಲೆ
ನಿಮ್ಮ ನೋಡಿದ್ರೆ ನಿಮ್ಮ ಥರ ಇರಬೇಕು ಅನ್ಸುತ್ತೆ ಅಂತಾರೆ. ಆಮೇಲೆ ಸ್ಟೇಜ್ ಮೇಲೆ ತುಂಬ ಮುದ್ದಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಆಮೇಲೆ ನೀವಿಬ್ಬರು ಪರ್ಫಾರ್ಮ್ ಮಾಡುವಾಗ ನಿಮ್ಮದು ಕೆಮಿಸ್ಟ್ರಿ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ತುಂಬ ಕಾಂಪ್ಲಿಮೆಂಟ್ಸ್ ಬರ್ತಾ ಇರುತ್ತೆ ಆ ಥರ.
<laughs>
6 ಅಡಿ 3 ಅಡಿ ಕಾಂಬಿನೇಷನ್ ಇದು.
<laughs>
6 5
5 ಓಕೆ.
ಅವ್ನು ಹೇಳಿದಾನಲ್ಲ ನೋಡೋ ಕತ್ತು ಎತ್ತಿ ಅಂತ, ಅದಕ್ಕೆ ಕತ್ತೆತ್ತೆ ನೋಡ್ಬೇಕಾದ್ರೆ.
3 <laughs>
<laughs>
ಬಟ್ ಯಾವ್ದಾದ್ರು ಪಕ್ಕ ನಿಂತ್ಕೋಬೇಕಾದ್ರೆ ಸ್ಟೂಲ್ ಹಾಕೊಂಡು ನಿಂತ್ಕೊಂಡಿದ್ದೆಲ್ಲ ಇದೆಯಾ?
ನಾವು ಫೋಟೋ ಕ್ರೇಜ್ ಜಾಸ್ತಿ ಇಲ್ದಿರೋದ್ರಿಂದ ಆ ಪ್ರಮೇಯ ಬಂದಿಲ್ಲ.
No selfies?
Very rare.
ಯಾವುದು ಗ್ರ್ಯಾಂಡ್ ಸೆಲೆಬ್ರೇಷನ್ನು, ಪಾರ್ಟಿ ಕೊಡೋದು ಆ ಥರದ್ದೇನು ಮಾಡಲ್ಲ? ಬರ್ಡೇ, ಆ್ಯನಿವರ್ಸರಿ ಆ ಥರದ್ದು ಯಾವುದು ಲಾಜಿಕ್ ಇಲ್ವಾ ನಿಮ್ಮ ಬದುಕಲ್ಲಿ?
ನಮ್ಮ ಮನೇಲಿ ಪಾರ್ಟೀಸ್ ನಡೀತಾನೆ ಇರುತ್ತೆ, ಬಟ್ ಕ್ಲೋಸ್ ಸರ್ಕಲ್, ಕಸಿನ್ಸ್ ಒಂದು 8 ಜನ 10 ಜನ ಬರ್ತಾರೆ, ಫ್ರೆಂಡ್ಸ್ ಒಂದು 8-10 ಜನ ಬರ್ತಾರೆ, ಆ ಥರ.
ನಿಮ್ಮ ಗ್ರೂಪ್. ಹಾಂ, ಓಕೆ.
ಬಟ್ ನಾವು ಮನೆ ಕಟ್ಟಿದಾಗ್ಲೂ, ಫಾರ್ಮ್ ಹೌಸ್ ಕಟ್ಟಿದ ಮೇಲೂ ಗೃಹ ಪ್ರವೇಶ ಅಂತ ಒಂದು ಇವೆಂಟ್ ಮಾಡಬೇಕು, ಅದಕ್ಕೆ ಇಷ್ಟು ಜನನ ಕರಿಬೇಕು, ಆ ಥರ ಇಲ್ಲ. ನಮ್ಮ ಮದುವೆ ಆಗಿದ್ದೆ 40,000ದಲ್ಲಿ. ನಾವು 40,000ದಲ್ಲಿ ನಮ್ಮ ಮದುವೆ ಮುಗಿಸ್ಬಿಟ್ವಿ.
ಸಖತ್ತಲ್ಲ ಇದು.
ಹಾಂ, ಸೊ ಅದು RR party hall
ಎಲ್ಲಿ ಮದುವೆ ಆದ್ರಿ 40,000ಕ್ಕೆ?
RR ನಗರದಲ್ಲೇ.
ರಾಜರಾಜೇಶ್ವರಿ ನಗರ.
ಹಾಂ,
ಸಖತ್ತಲ್ಲ.
ಅಷ್ಟೇ, ಸಿಂಪಲ್.
ಏನು ಕೊಂಡ್ಕೊಳ್ಳೇ ಇಲ್ವಾ?
ಏನು ತಾಳಿ ಬಿಟ್ಟರೆ ಏನೇನೂ ತಗೊಳ್ಳಿಲ್ಲ
ಅದಕ್ಕೆ 40,000ನಾ?
ಅಷ್ಟೇ, ಮೇಯ್ನ್ ಅದಕ್ಕೇನೆ ಅಷ್ಟೇ ಅಷ್ಟೇ
ಮತ್ತೆ ಚಿನ್ನಕ್ಕಾಗತ್ತೆ ದುಡ್ಡು ಅಷ್ಟೇ. ಗುರು, ನಿನ್ನ ಮನೆ ನೀನೊಂದು ಪ್ಯಾಂಟ್ ಶರ್ಟ್ ಹಾಕಮ್ಮ, ನಾನೊಂದು ಸೀರೆ ಉಟ್ಕೊಂಬರ್ತೀನಿ.
ಅಷ್ಟೇ, ನಥಿಂಗ್ ಮಚ್. ಅದೇನು ಖರ್ಚಾಗಲಿಲ್ಲ.
ಹ್ಞೂ
ಸೊ
ಬಟ್ ನಮಗೆ ಮದುವೆ ಅಂದರೆ ಈಗ ಬದುಕ್ತಿದೀವಲ್ಲ ಜೊತೆಗೆ, ಇದು ಮದುವೆ, ಆ ಫಂಕ್ಷನ್ ಅಲ್ಲ ಅಂತ.
ಸೊ ಅದೊಂದು ಸಮಾಜದಲ್ಲಿ ಅದೊಂದು ಕಲ್ಪನೆ, ತಪ್ಪು ಕಲ್ಪನೆ. ಜೋರಾಗಿ ಮದುವೆ ಮಾಡೋದು, ಜೋರಾಗಿ ಮದುವೆ ಮಾಡೋದು, ನೀವು ಜೋರಾಗಿ ಇರಬೇಕು ಗಂಡ ಹೆಂಡತಿ. ಎಷ್ಟು ಜೋರಾಗಿ ನೀವು ಖುಷಿಯಾಗಿ ನೆಮ್ಮದಿಯಾಗಿರ್ತೀರಾ, ಎಷ್ಟು ಪ್ರೀತಿಸ್ತೀರಾ ಒಬ್ಬರು, ಅದು ಜೋರು ಮದುವೆ.
ಆ ಜೋರು ಪ್ರೀತಿಲಿ ತೋರಿಸಿದ್ರೆ ಚಂದ, ಮದುವೆಲಲ್ಲ ಅಂತ ನಮ್ಮ ಕಾನ್ಸೆಪ್ಟ್.
ಇಲ್ಲ, ಎಷ್ಟೋ ಜನ ಅನ್ಕೊಂಡ್ರು ಇನ್ನೊಂದು ಕೊರಿತಾ ಇರತ್ತೆ, ನಾಲ್ಕು ಜನ ಏನು ಮಾತಾಡ್ತಾರೆ ಅಂತ.
ಅದ್ರ ಬಗ್ಗೆ ನಾವು ಯಾವತ್ತೂ ತಲೆ ಕೆಡ್ಸ್ಕೊಂಡು,
ಆ ನಾಲ್ಕು ಜನದ ಬಗ್ಗೆ ಯೋಚನೆ ಮಾಡೋ ತನಕ 4 ದಿನನೂ ನೆಮ್ಮದಿಯಾಗಿರೋಕ್ಕಾಗಲ್ಲ.
ಆ ನಾಲ್ಕು ಜನಕ್ಕೆ ನಾವು ಯಾವತ್ತೂ ಕೇರ್ ಮಾಡಿಲ್ಲ, ಮಾಡೋದು ಇಲ್ಲ.
<laughs>
Never in our life.